ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದೆ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ನಿಮಗೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥವು ಬಹಳಷ್ಟಿದೆ. ಧನಾತ್ಮಕ ಶಕ್ತಿಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಬಹಳಷ್ಟಿದೆ. ಮೆಲಗಿ ನಿಮ್ಮ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು ನೈಸರ್ಗದ ಅಂದರೆ ನಮ್ಮ ಪರಿಸರದಲ್ಲಿದೆ, ಬೇಕಾದಷ್ಟು ಸಿಗ್ತದೆ. ಅದರಲ್ಲಿ ಭಾಳ ಮುಖ್ಯ ನಿಮಗೆ ಗೊತ್ತಿರ್ಬೋದು, ಕಮಲದ ಬೀಜ ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಕಮಲದ ಬೀಜ ಅಥವಾ ಕಮಲಘಟ್ಟ ಅಂತ ಕರಿತೀವಿ. ಈ ಕಮಲಘಟ್ಟ ಅಂದರೆ ಏನು? ಕೆಲವರಿಗೆ ಕಮಲ ಬೀಜ ಕಮಲಘಟ್ಟ ಅಂದರೆ ಗೊತ್ತಿರಲ್ಲ. ಕಮಲ ಬೀಜ ಅಂದರೆ ಖಂಡಿತ ಗೊತ್ತಿರ್ಬೋದು, ಕಮಲಘಟ್ಟ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಇದರ ವಾಸಸ್ಥಾನ ಏನು, ಇಲ್ಲಿ ಎಲ್ಲಿ ಸಿಗ್ತದೆ ಇದು ನಿಮಗೆ ನೋಡಿ. ಲಕ್ಷ್ಮಿಯ ವಾಸಸ್ಥಾನ ಯಾವುದು, ಲಕ್ಷ್ಮಿ ಅವರ ಆಸನ ಯಾವುದು ಗೊತ್ತಾ ನಿಮಗೆ? ಲಕ್ಷ್ಮಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ತಾವರೆಯಲ್ಲಿ ಕೂತ್ಕೊಳ್ಳೋದು. ತಾವರೆ ಹೂವಿನ ಮೇಲೆ ಲಕ್ಷ್ಮಿ ಸ್ಥಿತವಾಗಿರ್ತಕ್ಕಂಥದ್ದು. ಆ ತಾವರೆ ಹೂವಿನ ಬೀಜನೇ ಈ ಕಮಲ ಬೀಜ ಅಥವಾ ಕಮಲಘಟ್ಟ. ಇದರಿಂದ ಅನೇಕ ಪ್ರಯೋಜನಗಳಿದೆ. ಲಕ್ಷ್ಮಿಯೇ ಅಲ್ಲಿ ವಾಸವಾಗಿದ್ದಾಗ ನಮಗೆ ಆ ಧನಾತ್ಮಕ ಶಕ್ತಿ ಸಿಗೋದಿಲ್ವಾ? ಮ್ಯಾಕ್ಸಿಮಮ್ ಸಿಕ್ಕೇ ಸಿಗುತ್ತೆ. ಅನೇಕ ರೀತಿಯಲ್ಲಿ ನಮಗೆ ಈ ಕಮಲಘಟ್ಟ ಭಾಳಷ್ಟು ಉಪಯೋಗವನ್ನು ತಂದುಕೊಡುತ್ತೆ. ಜಪಮಾಲೆಯಾಗಿ ಯೂಸ್ ಮಾಡ್ಬೋದು, ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಮನೇಲಿಡ್ಬೋದು, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆಗಳನ್ನ ತರ್ಬೋದು. ನೀವು ಬೇಕಾದ್ರೆ ಎಕ್ಸಾಂಪಲ್ ಹಾಕೊಳ್ಳಿ, ಕಮಲಘಟ್ಟವನ್ನು ಹಾಕೊಳ್ಳಿ. ಎಷ್ಟು ಕೋಲ್ಡ್ ಆಗ್ತದೆ ಅಂದರೆ ನಿಮ್ಮ ದೇಹ ಈ ತುಂಬ ನನ್ನ ಬಾಡಿ ಹೀಟ್ ಆಗಿದೆ, ಆ ಮಾತ್ರೆ ಬಿ ಕಾಂಪ್ಲೆಕ್ಸು ಮತ್ತು ಬೇಕಾದಷ್ಟು ಸಿರಪ್ ಎಲ್ಲ ಕುಡಿತೀನಿ, ಬಾಡಿ ಹೀಟೇ ಹೋಗಲ್ಲ. ಖಂಡಿತ ಕಮಲಘಟ್ಟ ಹಾಕ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ಬಾಡಿಯಲ್ಲಿರ್ತಕ್ಕಂಥ ಹೀಟನ್ನು ರೆಡ್ಯೂಸ್ ಮಾಡುತ್ತೆ. ಅದರಲ್ಲಿ ಆ ಶಕ್ತಿ ಇದೆ. ಕಮಲ ಎಲ್ಲಿ ಬೆಳೀತದೆ? ನೀರಿರ್ತಕ್ಕಂಥ ಜಾಗದಲ್ಲೇ ಬೆಳೆಯೋದು. ತುಂಬ ಕೋಲ್ಡ್ ನೇಚರ್ ಜಾಸ್ತಿ ಇರುತ್ತೆ, ಹೀಟನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಿಮ್ಮ ಬಾಡಿಯಲ್ಲಿರ್ತಕ್ಕಂಥ ಆಯಿಲ್ ಗ್ಲ್ಯಾಂಡ್ಸ್ ಜೊತೆ ಅದು ಹೊಂದಾಣಿಕೆಯಾಗಿ ನಿಮಗೆ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ತುಂಬ ಸಿಟ್ಟಿದೆಯಪ್ಪ, ತುಂಬ ಸಿಟ್ಟಿದೆ, ಖಂಡಿತವಾಗಿ ಕಮಲಘಟ್ಟ ನಿಮಗೆ ಭಾಳಷ್ಟು ಸಾಂತ್ವನ ಸಿಗುತ್ತೆ. ಹಾಗೆ ಕಮಲಘಟ್ಟ ಇನ್ನೂ ಉಪಯೋಗ ಹೇಗೆ? ಕಮಲಘಟ್ಟವನ್ನು ಸರಿ ಸಂಖ್ಯೆಯಲ್ಲಿ ಮನೆಯಲ್ಲಿಡಿ. 2, 4, 6, 8, 10 ಈ ರೀತಿ ಮನೇಲಿಡೋದ್ರಿಂದ ನಾವು ಹಾಕೊಳ್ಳೋಕ್ಕಾಗಲ್ಲ, ಮನೇಲಿಡ್ಬೋದು. ಪ್ರತಿನಿತ್ಯ ಪೂಜೆಯನ್ನು ಮಾಡಿ ನಿಮಗೆ ಧನಾತ್ಮಕ ಶಕ್ತಿ, ಧನ ಅಭಿವೃದ್ಧಿಗಳು ಮ್ಯಾಕ್ಸಿಮಮ್ ಜಾಸ್ತಿ ಆಗ್ತದೆ. ಹಾಗೆ ನಾವು ಕೊರಳಲ್ಲಿ ಧಾರಣೆ ಮಾಡ್ಕೊಳ್ಳೋದು ಹಣದ ಅಭಿವೃದ್ಧಿ ಹೇಗೆ ಸಾಧ್ಯತೆ ಆಗ್ಬೋದು? ಹಣದ ಅಭಿವೃದ್ಧಿ ಸಾಧ್ಯತೆ ಮಾಡಬೇಕು ಅಂದರೆ ಜಪಮಾಲೆಯನ್ನು ತಗೊಳ್ಳಿ. ಓಂ ಶ್ರೀಂ ನಮಃ, ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. 21 54 108. ನಿಮಗೆ ಎಷ್ಟು ಸಿದ್ಧಿ ಆಗ್ತದೆ, ಎಷ್ಟು ನಿಮಗೆ ಎಫಿಷಿಯನ್ಸಿ ಇದೆ. ಖಂಡಿತವಾಗಿ ಮಂತ್ರದಲ್ಲಿ ಬಹಳಷ್ಟು ಶಕ್ತಿ ಇದೆ. ನಾವು ಲಕ್ಷ್ಮಿಗೆ ಬೀಜಾಕ್ಷರಿಯ ಮಂತ್ರ, ಏಕಬೀಜಾಕ್ಷರಿ ಮಂತ್ರ, ಓಂ ಶ್ರೀಂ ನಮಃ, ಏಕಬೀಜಾಕ್ಷರಿ ಮಂತ್ರ. We are sending the cosmos to the Lakshmi. ನಾವು ಆ ಲಕ್ಷ್ಮಿಗೆ ನಮ್ಮ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ದೀವಿ. ಯಾವುದೇ ಒಂದು ನೀವು ಒಬ್ಬ ಅಧಿಕಾರಿ ಹತ್ರ ಹೋಗಬೇಕು ಅಂದರೆ ಅವರ ಕೋರಿಕೆಗಳನ್ನು ನೀವು ಹೇಗೆ ನಿಮ್ಮ ಮಾತಿನ ಮೂಲಕ, ನಿಮ್ಮ ವಿಚಾರಣೆಗಳ ಮೂಲಕ, ನೀವು ಮಾಡ್ತಕ್ಕಂಥ ಮಾತುಗಳ ಮೂಲಕ ಅವ್ರಿಗೆ ಸೆಂಡ್ ಮಾಡಿದಾಗ ಖಂಡಿತವಾಗಿ ಒಳ್ಳೆ ಅಧಿಕಾರಿಗಳು ನಿಮಗೆ ಡೆಫಿನೆಟಾಗಿ ಕೊಡ್ತಾರೆ. ನಿಮ್ಮ ಉದ್ದೇಶ ಒಳ್ಳೆಯದಾಗಿದ್ದರೆ ಅವ್ರ ರೆಸ್ಪಾನ್ಸ್ ಸಿಕ್ಕೇ ಸಿಗುತ್ತೆ. ಅದೇ ರೀತಿಯಾಗಿ ಆ ದೇವತೆಗಳ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಅನೇಕ ರೀತಿಯಲ್ಲಿದೆ, ಅದನ್ನು ವ್ಯಾಖ್ಯಾನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದು ನೀವು ಹಾಕ್ಕೊಂಡು ಅನುಭವದಿಂದ ಮಾತ್ರ ಹೇಳಲಿಕ್ಕೆ ಸಾಧ್ಯ. ಕಮಲಘಟ್ಟ ಪ್ರತಿಯೊಬ್ಬರಿಗೂ ಕೂಡ ಭಾಳಷ್ಟು ಪಾಸಿಟಿವ್ ಮೈಂಡ್ ತರುತ್ತೆ. BP ಇರೋರು maximum very good, the best ಅಂತ ಹೇಳ್ಬೋದು. ನೀವು ಇದನ್ನು ಹಾಕೊಳ್ಳಿ, ನೈಸರ್ಗಿಕವಾಗಿ ಸಿಗ್ತಕ್ಕಂಥದ್ದು. ಕೆಲವರು ತಲೆಹರಟೆ ಮಾಡೋದು, ಕೆಲವರು ಇದನ್ನೆಲ್ಲ ಹಾಕ್ಕೊಂಡ್ರೆ ಆಗ್ತದ ನೋಡ್ರಿ. ಯದ್ಭಾವಂ ತದ್ಭವತಿ. ನಾವು ಕಲ್ಲನ್ನು ಪೂಜೆ ಮಾಡ್ತೀವಲ್ವ, ಕಲ್ಲನ್ನು ಹೇಗೆ ದೇವರು ಅಂತ ಹೇಗೆ ನಂಬಿದ್ದೇವೆ? ಒಬ್ಬ ಮೂರ್ತಿಯನ್ನು ತಗೊಂಡೋಗಿ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿದ ಕ್ಷಣಕ್ಕೆ ನಿಮಗೆ ದೇವರು ಅಂತ ಹೇಳ್ತೀವಿ. ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಅದಕ್ಕೆ ಜೀವಕಳೆಯನ್ನು ತಗೊಂಬಂದು ದೇವರು ಕಲ್ಲಾಗಿದ್ದರೂ ಅದನ್ನು ದೇವರು ಅಂತ ನಂಬ್ತೀವಲ್ವ. Everything is very good, everything is good. ಯಾವುದನ್ನೇ ಅದಕ್ಕೆ ಯದ್ಭಾವಂ ತದ್ಭವತಿ ಅಂತ ಕರಿತೀವಿ. ನೀವು ಈ ರೀತಿಯಾದಂಥ ಸರಳವಾಗಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗ್ತದೆ, ಮನೆಯಲ್ಲಿ ಮನಸ್ತಾಪಗಳು ಕಡಿಮೆ ಆಗುತ್ತೆ, ಮತ್ತು ಹಣದ ವೃದ್ಧಿ ಕೂಡ ಮ್ಯಾಕ್ಸಿಮಮ್ ಆಗುತ್ತೆ. ಇದನ್ನು ನೀವು ಸಿಂಪಲ್ಲಾಗಿ ಮಾಡ್ಕೊಳ್ತಾ ನೋಡಬೇಕು. ಮ್ಯಾಕ್ಸಿಮಮ್ ಹಣದ ವೃದ್ಧಿ ಜಾಸ್ತಿ ಆಗೋದ್ರಿಂದ ತೊಂದರೆಗಳು ನಿವಾರಣೆ ಆಗುತ್ತೆ. ಎಲ್ಲರೂ ಕೂಡ ಹ್ಯಾಪಿ ನೀಡ್ಸ್, ಹ್ಯಾಪಿ ಲೈಫ್ ಕೂಡ ಸಿಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.